ವೀಕ್ಷಕರೇ, ಕರಡಿ ಸಂಗಣ್ಣ ಕೊಪ್ಪಳದಲ್ಲಿ ಒಂದು ರೀತಿ ತನ್ನದೇ ಆದಂಥ ಹಿಡಿತವನ್ನು ಸಾಧಿಸಿದ್ದವರು MP ಕ್ಷೇತ್ರದಲ್ಲಿ. ಅಂತ ಕರಡಿ ಸಂಗಣ್ಣನಿಗೆ ಇವತ್ತು ಟಿಕೆಟ್ ಕೈ ತಪ್ಪಿದೆ. ಕೈ ತಪ್ಪಿದ ಕರಡಿ ಸಂಗಣ್ಣ ಬೇರೆ ರೀತಿ ಕೈ ಕಟ್ಟಿ ಕುಳಿತುಕೊಳ್ಳೋರಲ್ಲ, ಜೊತೆಗೆ ಕಾರ್ಯಕರ್ತರು ಕೂಡ ಬಿಡೋರಲ್ಲ. ಹಾಗಾಗಿ ಕರಡಿ ಸಂಗಣ್ಣ ಈಗಾಗಲೇ ಕಾಂಗ್ರೆಸ್ ಕಡೆಗೆ ತನ್ನ ಹೆಜ್ಜೆಯನ್ನು ಇಟ್ಟಾಗಿದೆ. ಆಲ್ರೆಡಿ ಅವ್ರು ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಮಾತು ಕೇಳಬೇಕು. ಕಾರಣ ಏನಂದರೆ, ಅವರಿಗೆ ಒಂದು ಕಾಂಗ್ರೆಸ್ ಸ್ಪರ್ಧೆಯನ್ನು ಮಾಡಬೇಕು, ಇಲ್ಲಾಂದರೆ ಜನಾರ್ದನ್ ರೆಡ್ಡಿ ಅವರ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡ್ಬೋದು. ಆದರೆ ಜನಾರ್ದನ್ ರೆಡ್ಡಿ ಪಕ್ಷಕ್ಕಿಂತ ಕಾಂಗ್ರೆಸ್ಸಿಂದ ಸ್ಪರ್ಧೆಯನ್ನು ಮಾಡಿದರೆ, ಕಾಂಗ್ರೆಸ್ ಬಿ ಫಾರ್ಮ್ ಸಿಕ್ಕಿದರೆ ಕರಡಿ ಸಂಗಣ್ಣ ಅವರ ಗೆಲುವು ಸುಲಭ ಆಗುತ್ತೆ ಅಂತ ಹೇಳಲಾಗ್ತದೆ. ಜೊತೆಗೆ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಸುಲಭವಾಗಿ ಗೆಲ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ ಅಲ್ಲಿ ಏನಲ್ಲಿ ಟಿಕೆಟ್ ಕೈ ತಪ್ಪಿತು. ಟಿಕೆಟ್ ಕೈ ತಪ್ಪುವ ಮೊದಲೇ ಕರಡಿ ಸಂಗಣ್ಣವರು DK Shivakumar ಹತ್ರ ಮಾತುಕತೆಯನ್ನು ಆಡಿದರು. ಮೊನ್ನೆ DK Shivakumar ಹೇಳಿದಂಥ ಹಾಲಿ MP ಅವರೇ ಕರಡಿ ಸಂಗಣ್ಣ ಒಬ್ಬರು ಅದರಲ್ಲಿ ಅಂತ. ಹಾಗಾಗಿ ಕರಡಿ ಸಂಗಣ್ಣ ಅವರು ಬಹುತೇಕ ಕಾಂಗ್ರೆಸ್ ಕಡೆಗೆ ಬರ್ತಕ್ಕಂಥದ್ದು, ಕಾಂಗ್ರೆಸ್ ಬಿ ಫಾರ್ಮಿಂದ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ. ಹಾಗೆ ಹೀಗೆ ಮಾಡಿ ಇನ್ನೊಂದು 2 ಡೇಸ್ ಒಳಗಡೆ ಅವರು ಕಾಂಗ್ರೆಸ್ ಸೇರ್ಪಡೆಯನ್ನು ಖಚಿತಪಡಿಸ್ತಾರೆ ಅಂತ ಹೇಳಲಾಗ್ತಾ ಇದೆ.